ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸರ್ಕಾರಗಳಿಗೆ ಈ ತೆವಲಿಗೆ ಬಿದ್ದರೆ ಹಿಂಗೆ ಆಗೋದು. ನಾನು ಮಾಡಲೇಬೇಕು ತೆವಲು, ಬೇಸಿಕಲಿ ತೆವಲಿದು, ಇನ್ನೇನಿಲ್ಲ. ಈ ಒಳಜಾತಿ ಮೀಸಲಾತಿ ಸಂಬಂಧ ಕೈಗೊಂಡ್ರೆ ಸಮೀಕ್ಷೆನೂ ತೆವಲೇ ಅದು, ಇನ್ನೇನಿಲ್ಲ ಅದರಲ್ಲಿ.
ಏನ್ ಗಾಚಾರಕ್ಕಾದೈತೋ ಏನೋ.
ನೀವು ಮಾಡೋದ್ರಿಂದ ಯಾವುದು ವರ್ಕ್ ಆಗಲ್ಲ, ಅದು ನೆಕ್ಸ್ಟ್ ಆ ಸರ್ವೆ ಬಂದಾಗ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಕೇಳಕ್ಕೆ ರೆಡಿ ಇಲ್ಲ ಯಾರುವೆ. ಸಾಮಾಜಿಕ ಆರ್ಥಿಕ ಮಾಡ್ತೀವಿ ಅನ್ನೋದು, ಕಾಸು ಹಾಕೊಂಡು ಸುರ್ಕೊಂಡು ತ್ಯಾಮನ ತಿನ್ಕೊಂಡು ಹೋಗೋಕ್ಕೆ, ಆ ನಂಬರ್ನ ಇಟ್ಕೊಂಡು ಇದೇ ನಂಬರು ಸ್ಯಾಕ್ರೋಸಂಟು ಪರಮ ಪವಿತ್ರ ಅಂತ ಮಾತಾಡೋಕ್ಕೆ, ಇಷ್ಟೇ ನಿಮ್ಮದು, ಇನ್ನೇನಿಲ್ಲ ನಿಮ್ಮದು. ಅದಕ್ಕೆ ನಾನು ಹೇಳಿದ್ದು ಥೂಚಿ ಅನ್ನೋ ಕಾಲ ಅದು ಯಾವತ್ತು ಬರುತ್ತೋ ನಿಮ್ಗಳಿಗೆ ಅಂತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಯಾಕೆ ಅಂದರೆ ಭಾಳ ಕಡೆ ಸಮೀಕ್ಷೆಗೆ ಹೋದವ್ರು ಏನು ಮಾಡಿದ್ದಾರೆ, ಮನೆ ಮುಂದೆ ಹೋಗ್ಬಿಟ್ಟು ಚೀಟಿ ಅಂಟಿಸ್ಬಿಟ್ಟು ಖಾಲಿ ಮಾಡಿಬಿಡೋದು ಜಾಗನ, ಮನೆ ಬಾಗಿಲಿಗೋ ಕಿಟಕಿಗೋ ಎಲ್ಲ ಒಂದು ಕಡೆ ಗೇಟ್ಗೋ ಎಲ್ಲ ಅಂಟಿಸ್ಬಿಟ್ಟು ಹೋಗ್ತಾ ಇರೋದು.
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಯಾರೂ ಇಲ್ಲ, ಸಮೀಕ್ಷೆ ಮುಗಿಸಲಾಗಿದೆ, ಒಂದು ವೇಳೆ ಮುಗಿದೆ ಇದ್ದಿದ್ರೆ ನೀವು ಈ ಸ್ಕ್ಯಾನ್ ಮಾಡ್ಕೊಳ್ಳಿ, ನಮ್ಗೆ ಉತ್ತರ ಕೊಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಮಗೇನು ಕತ್ತೆ ಕಾಯಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ ನೀವು? ಅಯೋಗ್ಯರನ್ನ ತೊಗೊಂಬಂದು ಯಾವನೋ ಅವನು ಕಾಂಟ್ರಾಕ್ಟ್ ತೊಗೊಂಡಿರೋನು ಇಡಿಯಟ್ಟು ನನಗೆ ಹೇಳ್ತಾನಂತೆ, ಮಾಡಿಲ್ಲದಿದ್ದರೆ ನೀನು ಬಂದು ಇಲ್ಲಿ ಮಾಡ್ಕೊಂಡು ನಿನ್ನ ಮನೆ ಜೀತದಾಳು ಅಂದ್ಕೊಂಡಿದ್ದೀಯಾ ನನ್ನನ್ನು?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಸಮೀಕ್ಷೆ ಮಾಡ್ತಿರೋ ತೆವಲು ನಿನಗಿರೋದು, ನೀನು ಮಾಡಬೇಕಪ್ಪ ಬಂದು ನನ್ನ ಮನೆಯಲ್ಲಿ.
ಸಿಎಂ ಕೂಡ ಹೇಳ್ತಾರೆ ಮನೇಲಿ ಇಲ್ಲದೆ ಇದ್ದಾಗ ಇನ್ನೇನು
ಮನೇಲಿ ಇಲ್ಲ ಅಂತ ಕೇಳಿ ಬನ್ನಿ, CCTVಲಿ ಚೀಫ್ ಮಿನಿಸ್ಟರ್ಗೆ 10 ಸರಿ ತೋರಿಸ್ತೀನಿ ಮುಖಕ್ಕೆ, ಅವ್ನು ಯಾವನ್ ಒಳಗೋಗಿದ್ದಾನೆ ತೋರಿಸ್ತೀನಿ ನಾನು CMಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇಲ್ಲ ಅದು ಅಲ್ಲೊಂದು ಬರ್ದಿದ್ದೀವಲ್ಲ, ಯಾರು ಇಲ್ಲದಿದ್ದರೆ ಹಾಗೆ ಇಲ್ಲಿ ಒಂದು ವೇಳೆ ಪೂರ್ಣ ಆಗದಿದ್ದರೆ ಸಮೀಕ್ಷೆ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮನೆಗೂ ಅಂಟಿಸ್ಬಿಟ್ಟು ಹೋಗ್ಬಿಡು ಆ ಸುಖಕ್ಕೆ.
ಅದಕ್ಕೆ ಸರ್ವೆ ಅಂತ ಯಾಕೆ?
ಸರ್ವೆ ಯಾಕಪ್ಪ ಬೇಕದಕ್ಕೆ?
ಅದನ್ನ ಮೆಸೇಜ್ ಅಲ್ಲೇ ಕಳಿಸ್ಬೋದಲ್ಲ ಸರ್?
ಯೋಗ್ಯತೆ ಇಲ್ಲದೆ ಇದ್ರೆ ಕೆಲಸ ಮಾಡಕ್ ಹೋಗ್ಬಾರ್ದು, ಬಾಯಿ ಮುಚ್ಕೊಂಡು ಇರೋದು ಕಲ್ತ್ಕೋಬೇಕು. ಈ ಸರ್ಕಾರದ ಹಣೆ ಬರಹ ಕೆಲವು ವಿಚಾರದಲ್ಲಿ ಯೋಗ್ಯತೆ ಇಲ್ಲ, ಅದಕ್ಕೆ ಮಾಡೋದನ್ನ ಮಾತ್ರ ಅದನ್ನೇ ಮಾಡಕ್ ಹೋಗುತ್ತೆ.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.